Hi guys, welcome to my YouTube channel. ನಾನು ನಿಮ್ಮ ಕನ್ನಡತಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ಬ್ಲಾಗ್ ವಿಶೇಷ ಏನಂದರೆ, ಅಮ್ಮನ ಮನೆ ಹತ್ರ ದೇವ್ರು ಕೂರಿಸಿದ್ದಾರೆ ಅಣ್ಣಮ್ಮ ಎಲ್ಲ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಒಂದು ವಾರ ಇಡೀ ಜಾತ್ರೆ ಮಾಡ್ತಾರೆ, ಊರಬ್ಬ ಥರ. ಊರಬ್ಬನೇ ಅದು, ಪ್ರತಿ ವರ್ಷ ಮಾಡ್ತಾರೆ. ಈಗ ಮಂಡೇ ಕೂರಿಸಿದ್ರೆ ಸಂಡೇವರೆಗೂ ದೇವ್ರು ಅಲ್ಲೇ ಇರುತ್ತೆ. ಪ್ರತಿ ದಿವಸ ಒಂದೊಂದು ಪ್ರೋಗ್ರಾಮ್ ಇಟ್ಟಿರ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಸೊ ನಾನು ಇವತ್ತು ದೇವ್ರಿಗೆ ಪೂಜೆ ಕೊಡೋಣ ಅಂತ ಹೇಳ್ಬಿಟ್ಟು ಈ ಗೆಟಪ್ಪಲ್ಲಿ ರೆಡಿಯಾಗಿದ್ದೀನಿ. ಸ್ಯಾರಿ ಹಾಕ್ಕೊಂಡು ಹೇಗೆ ಕಾಣ್ತಿದ್ದೀನಿ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ, ಆಯಿತಾ? ಸೊ ಇವತ್ತು ಆ ದೇವ್ರ ದರ್ಶನ ನಿಮಗೂ ಮಾಡಿಸ್ತೀನಿ. ಅಲ್ಲಿ ಹೇಗೆಲ್ಲ ಅಲಂಕಾರ ಮಾಡಿರ್ತಾರೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಸೊ ನನ್ನ ಜೊತೆ ನೀವು ಬನ್ನಿ. ಈಗಷ್ಟೇ ಮನೇಲಿ ಕೂಡ ಪೂಜೆ ಮುಗಿಸ್ದೆ. ನೋಡಿ ಗೈಸ್, ಇವತ್ತಿನ ನನ್ನ ಗೆಟಪ್ ಹೀಗಿದೆ. ಹೇಗೆ ಕಾಣ್ತಿದ್ದೀನಿ? ಕನ್ನಡತಿ ಕನ್ನಡಿ ಥರ ಇದೆ, ಕನ್ನಡತಿ ಥರನೇ ರೆಡಿ ಆಗಿದ್ದೀನಲ್ಲ. ಪೂಜೆ ಕೂಡ ಮುಗೀತು ಗಾಯ್ಸ್. ಈಗಷ್ಟೇ ದೇವ್ರ ದೀಪ ಹಚ್ಚಿ ಅಲ್ಲಿ ದೇವ್ರ ಪೂಜೆಗೆ ಹೊರಟಿದ್ದೀನಿ. ಸೊ ಇವಾಗ ಹೊರಟಿದ್ದೀನಿ. ಎಲ್ಲರೂ ರೆಡಿ ಆಗಿದ್ದಾರೆ, ತನಯಿ, ಅಪ್ಪು ಎಲ್ಲ ರೆಡಿ ಆಗಿದ್ದಾರೆ ಗೈಸ್. ನಿಮಗೆ ಮತ್ತೆ ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಹೊರಡೋಕ್ಕೆ ಲೇಟ್ ಆಯಿತು, ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ಇನ್ನು ಬೇಗ ಹೋಗಬೇಕಿತ್ತು. ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮುಗಿಸಿ ಹೊರಡೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಸೊ ಅಲ್ಲಿ ಹೋದ್ಮೇಲೆ ದೇವ್ರು ತೋರಿಸ್ತೀನಿ. ಅಮ್ಮ ಮನೆಗೆ ಬಂದ್ವಿ ಗೈಸ್. ಡೋಲು ರೆಡಿ ಆಗ್ತಾ ಇದ್ದಾನೆ, ಅಪ್ಪು ಆಯ್ ಮಾಡ್ತಾ ಇದ್ದಾನೆ. ಇನ್ನು ಅಮ್ಮ ಸಾನು ಎಲ್ಲ ರೆಡಿ ಆಗಬೇಕು. ಅವ್ರು ರೆಡಿ ಆದಮೇಲೆ ದೇವ್ರ ಪೂಜೆ ಕೊಡೋದಕ್ಕೆ ಹೋಗ್ತೀವಿ. ಇವಳು ನೋಡಿ ಹೆಂಗೆ ಮಲ್ಕೊಂಡವಳೆ ಹಾಕೊಂಡು, ಸ್ವಲ್ಪನೂ ನಾಚಿಕೆನೇ ಇಲ್ಲ ಇವಳಿಗೆ, ಹಂಗೆ ಮಲ್ಕೋತಾಳೆ. ಅಪ್ಪು ನೋಡಿ ನೋಡಿ, ಅಪ್ಪು ಕಚ್ತೀನಿ ಅಂತ ಬೇರೆ ಎದುರಿಸ್ತಾಳೆ. ಕೊಬ್ಬು ಇವಳಿಗೊಂಥರ ಚೆನ್ನಾಗೇ ಇರ್ತಾಳೆ, ಹಂಗೆ ಕಚ್ಚಕ್ಕೆ ಹೋಗ್ಬಿಡ್ತಾಳೆ ಅಪ್ಪುಗೆ. ಆದರೆ ಕಚ್ಚಲ್ಲ, ಸುಮ್ಮನೆ ಎದುರಿಸ್ತಾಳೆ ಅಷ್ಟೇ. ಯಾವತ್ತೂ ಕಚ್ಚಿಲ್ಲ ಯಾರಿಗೂ ಇವತ್ತವರೆಗೂ. ಸುಮ್ಮನೆ ಎದುರಿಸ್ತಾಳೆ. ಅವಳಿಗೆ ಮಲಗಿರುವಾಗ ಡಿಸ್ಟರ್ಬ್ ಮಾಡಬಾರ್ದು, ಸಿಟ್ಟು ಬಂದ್ಬಿಡುತ್ತೆ. ಬರೀ ಮುದ್ದು ಮಾಡಬೇಕಷ್ಟೇ, ಇಲ್ಲಾಂದರೆ ಓ ಅಂತ ಇರ್ತಾಳೆ, ಗುರ್ರ ಅಂತ ಇರ್ತಾಳೆ. ದೇವ್ರ ಪೂಜೆ ತಟ್ಟೆ ಸಾಮಾನೆಲ್ಲ ನಾನೇ ಜೋಡಿಸ್ತೀನಿ ಅಂತ ಜೋಡಿಸ್ತಿದ್ದಾನೆ ಗೈಸ್ ಇವನು ದಿನಿ. ನಾನೆಲ್ಲ ತಗೊಬಂದು ಕೊಟ್ಟೆ, ಅವ್ನು ಜೋಡಿಸ್ತಾ ಇದ್ದಾನೆ. ಅವಳು ಇತಿನೂ ಕುತ್ಕೊಂಡು ನೋಡ್ತಾ ಅವಳೆ. ಅಮ್ಮಂಗೆ ಮಡ್ಲಕ್ಕಿ ತುಂಬೋಣ ಅಂತ ಅಂದ್ಕೊಂಡ್ವಿ, ಅದಕ್ಕೆಲ್ಲ ಅವನೇ ತುಂಬ್ತಾವನೆ. ಬ್ಲೌಸ್ ಪೀಸ್ ಹಾಸ್ಬೇಕು. ಬೆಲ್ಲ
ಎಲೆ ಅಡಿಕೆ.
ಬಿಸ್ಕೊಂಡಿಲ್ವಾ?
ಎರಡೆಲ್ಲ ಎರಡು ಅಡಿಕೆ ಹಾಕಿ.
ಬೆಲ್ಲ ಕೊಡ್ತಾರೆ. ಇದು ಮಡ್ಲಕ್ಕಿ ಸಾಮಾನು ದೇವ್ರಿಗೆ ಇಡಬೇಕಾಗಿರೋದು.
ಆಮೇಲೆ ಬಳೆ.
ಅಕ್ಕಿ, ಎಲೆ, ಅಡಿಕೆ, ಬೆಲ್ಲ ಮತ್ತು ಅರ್ಧ ಹೋಳು ಕೊಬ್ಬರಿ, 1 ಡಜನ್ ಹಸಿರು ಬಳೆ. ಸೀರೆನಾದರೂ ಇಡ್ಬೋದು, ಬ್ಲೌಸ್ ಪೀಸ್ ಆದರೂ ಇಡ್ಬೋದು, ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಇಡ್ಬೋದು. ಆದರೆ ಇಷ್ಟು ಐಟಮ್ ಮಾತ್ರ ಇಡಲೇಬೇಕು. ಜೊತೆಗೆ ಅರಿಶಿನ ಕುಂಕುಮ ಮುಖ್ಯವಾಗಿ ಇಡಬೇಕಾಗಿರೋದು. ಹೆಣ್ಣು ದೇವರಲ್ವಾ ಅಣ್ಣಮ್ಮಂಗೆ, ಹಾಗಾಗಿ ಇದಿಷ್ಟೂ ಕಂಪಲ್ಸರಿ ಇಡಲೇಬೇಕಾಗುತ್ತೆ. ಏನೇನು ಮುತ್ತೈದೆಯರಿಗೆ ಕೊಡ್ತಾರೆ ಅದಷ್ಟು ಅಮ್ಮಂಗೆ ಕೊಡಬೇಕು.
ಹೂವು ಹೂವು ಹೂವು.
ಸ್ವಲ್ಪ ಮಡಗು,
ಹೂವ.
ಒಂಚೂರು ಹಾಕು.
ಸ್ವಲ್ಪ ಮಡ್ಲಕ್ಕಿ ಒಂಚೂರು ಅಮ್ಮಂಗೆ ಕಟ್ಟಿ ಹಾಕಿಲ್ಲ.
ಒಂಚೂರು. ಹ್ಞೂ.
ಇದು ಹಾರ.
ಹಾರ ಕೈಗೆ ಇಟ್ಕೊಂಡು.
ಹಾರ ಪೂಜೆಗೆ ಇದನ್ನು ಹಿಂಗೆ ಕಟ್ಕೊಡ್ಬೇಕು.
ಹ್ಞೂ.
ಕಟ್ಬಿಡು.
ನೆಕ್ಸ್ಟ್ ಮಡ್ಲಕ್ಕಿ
ದಾರ. ಅದೆಲ್ಲ ಕಟ್. ಹ್ಞೂ ಹ್ಞೂ ಹ್ಞೂ
ಈ ಬಳೆ ಇವಾಗ ಇದು ಹಾಕ್ಕೊಂಡು
ಹ್ಞೂ.
ಕೈ ಮುಕ್ಕಮ್ಮ, ಅದಕ್ಕೆ ನಮಸ್ಕಾರ ಮಾಡ್ಕೊ.
ಹೂವು, ತೆಂಗಿನಕಾಯಿ. ತೆಂಗಿನಕಾಯಿನೂ ಅಷ್ಟೇ ಗೈಸ್, ಯಾವಾಗಲೂ ಸಿಂಗಲ್ ಒಂದೇ ಒಂದು ಕಾಯಿ, ಒಂಟಿ ಕಾಯಿ ಹೊಡಿಬಾರ್ದು, ಜೋಡಿ ಕಾಯಿನೇ ಕೊಡ್ಬೇಕು. ಎಲ್ಲೇ ದೇವ್ರ ಪೂಜೆ ಕೊಟ್ರು ಜೋಡಿ ಕಾಯಿ ಕೊಟ್ಟರೆ ಒಳ್ಳೇದು. ನಮ್ಮನೇಲಿ ಯಾವಾಗ್ಲೂ ಎರಡು ಕಾಯಿನೇ ಇಟ್ಟು ಪೂಜೆ ಮಾಡಿಸೋದು ನಮ್ಮಮ್ಮ ಮುಂಚೆಯಿಂದನೂ. ನಾನು ಹಾಗೇನೆ ಮಾಡ್ಕೊಂಡು ಬರ್ತಾ ಇದ್ದೀನಿ ಇವಾಗ. ದೇವಸ್ಥಾನಕ್ಕೆ ಹೋದ್ರೇನು ಅಷ್ಟೇ, ಜೋಡಿ ಕಾಯಲ್ಲೇ ಪೂಜೆ ಮಾಡಿಸೋದು, ಒಂಟಿ ಕಾಯಲ್ಲಿ ಮಾಡಬಾರ್ದು. ಇಷ್ಟೇ, ಇವಾಗ ಪೂಜೆ ಸಾಮಾನು ರೆಡಿ ಆಯಿತು. ಇವಾಗ ಇದನ್ನ ತಗೊಂಡೋಗಿ ಅಮ್ಮನ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು. ಅಲ್ಲಿ ಕೋಳಿ ಸಿಟ್ಟಿದ್ದೀವಿ, ಕೋಳಿನೂ ತೊಗೊಂಡೋಗ್ಬೇಕು ಹೋಗ್ತಾ ಹಂಗೇನೆ. ಒಂದು ಸ್ವಲ್ಪ ಕಟ್ಕೊಂಡು
ಹಾಂ, ನಿನ್ ಆಗುತ್ತಾ?
ಆಗಲ್ಲ, ನೀನೇ ಎತ್ಕೋಬೇಕು.
ಅದೇ ನೀನು ಅಲ್ಲಿ ಕೋಳಿ ಇಟ್ಕೋ ಅಲ್ಲಿ.
ಒಂದು ಹೊಸ್ಲೊಂದು ಹಾಕ್ಸ್ಕೊಟ್ಬಿಡ್ತೀನಿ.
ಕೋಳಿ ಭಾರ ಇರಲ್ಲ, ಅಲ್ಲಿ ಎತ್ಕೊ.
ಕೋಳಿ ಹಿಡ್ಕೊಳಕ್ಕೆ ಭಯ, ಅದಕ್ಕೆ ಕಳ್ಳ ನನ್ಗೆ ಹೇಳ್ತಾಳೆ. ಬಿದ್ದಿದ್ಯಾ ಹಿಂದಕ್ಕೆ, ಹುಷಾರು.
ಚಪ್ಪಲಿ ಹಾಕೊಂಡಿದ್ದೀನಿ.
ಬೇಡ ಬಾ. ಒಂದಿನ ಬರೀ ಕಾಲಲ್ಲಿ ನಡಿ, ದೇವ್ರಿಗೋಸ್ಕರ ಏನಾಗಲ್ಲ, ಒಳ್ಳೇದಾಗುತ್ತೆ.
ಹ್ಞೂ.
ದೇವಸ್ಥಾನಕ್ಕೆ ಹೋಗಿ. ನನಗೆ ಕೈ ನೋವಿದೆ ಗೈಸ್, ಅಲ್ಲಿ ತನಕ ಎತ್ಕೋಗಕ್ಕಾಗಲ್ಲ, ಅದಕ್ಕೆ ಅವ್ನ ಕೈ ಕೊಡ್ತೀನಿ. ಸಿಕ್ಕಾಪಟ್ಟೆ ಕೈ ನೋವಿದೆ. ನಮ್ಮಮ್ಮ ಹೂವು ಕಿತ್ಕೊಂತವ್ರೆ. ನಮ್ಮ ಗಿಡದ ರೋಸು ಎಷ್ಟೊಂದು ಬಿಟ್ಟೈತೆ ನೋಡಿ.
ತೋರ್ಸು. ತೋರ್ಸು ನಾಳೆ.
ನಂಗೆ ಕೈ ನೋವು ಆಗ್ತಾ ಇಲ್ಲ, ಹುಷಾರಿಲ್ಲ, ಜ್ವರ ಬೇರೆ ಬಂದ್ಬಿಟ್ಟಿದೆ ಗೈಸ್ ಸಿಕ್ಕಾಪಟ್ಟೆ. ಅದಕ್ಕೇನೆ ಇವಾಗ ಅವನ ಕೈಯಲ್ಲೇ ಕೊಟ್ಟಿದ್ದೀನಿ, ಭಾರ ಇರುತ್ತಲ್ವ, ಎತ್ಕೊಳಕ್ಕಾಗಲ್ಲ ಅಂತ. ನಂಗೆ ಜಾಯಿಂಟ್ ಪೇನ್ ಸ್ಟಾರ್ಟ್ ಆಗ್ಬಿಟ್ಟಿದೆ, ಕ್ಯಾಲ್ಸಿಯಂ ಕಡಿಮೆ ಆಗ್ಬಿಟ್ಟು. ಎಷ್ಟು ನಮ್ ಗಿಡದ ರೋಸು.
ಗಿಡದ ಹೂವ ಚೆನ್ನಾಗೈತೆ.
ಇವಾಗ ಹೋಗ್ತಾ ಇದೀವಿ, ಅಮ್ಮ ನಾನು ದಿನಿ ಮೂರ್ ಜನ ಹೋಗ್ತಿದೀವಿ. ಪಾಪು ಮಲ್ಕೊಬಿಟ್ಟ, ತನಗ್ ಬರಲ್ವಂತೆ, ಆಮೇಲೆ ಹೋಗ್ತೀನಿ ಅಂದ. ಅದಕ್ಕೆ ನಾವು ಮೂರ್ ಜನ ಹೋಗ್ತಾ ಇದೀವಿ. ಹೆಂಗ್ ಹಿಡ್ಕೊಂಡ್ ನಿಂತ ನೋಡಿ, ಅಂಗಡಿ ಹತ್ರ ಬಂದ್ ನಿಂತ ನಮ್ಮ ಅಂಗಡಿ ಹತ್ರ. ಈಗ ಅಲ್ಲಿ ಕೋಳಿ ಇಸ್ಕೋಬೇಕು, ಕೋಳಿ ಅಂಗಡಿಲಿ ಯಾವಾಗ್ಲೇ ಹೇಳಿ ಎತ್ತಿಡ್ಸಿದ್ವಿ, ಇವಾಗ ಇಸ್ಕೋಬೇಕು ಅಂತೀನಿ. ನಂಗೆ ಕೈ ನೋವು ಅಂತ ನಾನೇನ್ ಭಯ ಬೀಳಲ್ಲ, ಅವಾಗ್ಲೇ ಹಾಕಿಕ್ಸಿದ್ದೆ, ಇವಾಗ ಅಮ್ಮ ಇಸ್ಕೊಂತಾವ್ರೆ. ಇಲ್ಲಿಂದ ಲೈಟ್ ಹಾಕು ಗೈಸ್. ಹಾಗೆ ನಮ್ ದೇವ್ರದ್ದು ಇಲ್ಲಿ ಇಟ್ಟಿದ್ದಾರೆ ನೋಡಿ, ನಮ್ಮ ಅಪ್ಪು ಬಾಸ್ದು, ಅವರಿಗೆ ಸಪ್ರೇಟ್ ಡೆಕೋರೇಷನ್ ಅಲ್ವಾ. ಸಕ್ಕದಾಗಿ ಮಾಡ್ತಾರೆ ಇಲ್ಲಿ ಪ್ರತಿ ವರ್ಷ. ಆ ನಗು ನೋಡಕ್ಕೆ ಚಂದ. ಲೈನ್ ನೋಡಿ ಗೈಸ್,
ಅಲ್ಲಲ್ಲಿ ಇಲಿ ಇಲಿ ಇಲಿ.
ಎಷ್ಟ್ ದೊಡ್ಡ ಲೈನ್ ಇದೆ. ಇನ್ನು ಲೈನಲ್ಲಿ ನಿಂತಿದೀವಿ ಗೈಸ್, ಸಿಕ್ಕಾಪಟ್ಟೆ ದೊಡ್ಡ ಲೈನು. ನಮ್ಮಮ್ಮ ಅಲ್ಲೋಗಿ ನಿಂತ್ಕೊಂಡವ್ರೆ, ಮುಂಚೆನೆ ಹೋಗ್ಬಿಟ್ಟವ್ರೆ.
ಬಾಯಲ್ಲಿ ಹೆಂಗ್ ಕೇಳ್ಬಿಟ್ಟಿಲ್ಲ.
ಒಳಗ್
ಪದ್ರೋಗಿ.
ಅದು ಕರ್ಪೂರ ಎಲ್ಲ ಕವರಲ್ಲಿ ಹಾಕೋದು, ಕವರಲ್ಲಿ. ಬಳೆ ಬಳೆ ಆಯ್ತಾ? ಬಿಡಿ, ಕವರ್ ಆಯ್ತು. ಬಿಡಿ, ಸಪೋರ್ಟ್ ಆಗಿ ತಾನೆ ಬಳೆನ. ಬಳೆ ಬೇರೆ ಬಳೆ ಕೊಡು.
ಗೈಸ್, ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯ್ತು. ದರ್ಶನ ಮಾಡ್ಕೊಂಡು ಬಂದ್ವಿ, ಖುಷಿ ಆಯಿತು. ಹೂವು ಎಲ್ಲ ಕೊಟ್ಟರು ನೋಡಿ, ಎಷ್ಟು ಹೂವು ಮುಡ್ಕೊಂಡ್ ಬಂದಿದ್ದೀನಿ ಅಂತ. ದಿನಿ ಅಲ್ಲಿಂದ ಬಂದು ಅಶ್ವು ಅಂತ ಚೆನ್ನಾಗಿ ತಿಂತವನೆ. ಸಾನು ಅಡುಗೆಗೆ ರೆಡಿ ಮಾಡ್ತಾ ಇದ್ದಾಳೆ. ಇವಾಗ ಅಡುಗೆ ಮಾಡಿ ದೇವ್ರ ಪ್ರಸಾದ ತಿನ್ನಬೇಕು. ನಾನು ಸುಮ್ಮನೆ ಕುತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದೀನಿ, ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ಅವಳು ಮಸಾಲೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ ಇವಾಗ. ಹೋಗಿ ತಟ್ಟೆ ಮುಂದೆ ಕುತ್ಕೊಬಿಟ್ಟವನೆ, ಅವನೇ ಮಾಡಿರೋದು ಅಂತ ತಿನ್ನಕ್ಕೆ.
ನಿನ್ಗೊಂದ್ ಸ್ವಲ್ಪ ಹೋಗು ಚಪಾತಿ ಚಿಕನ್ಗೆ.
ಇವಾಗ ಊಟ ಮಾಡಬೇಕು, ಊಟ ರೆಡಿ ಆಯಿತು. ಇವತ್ತಿನ ಬ್ಲಾಗ್ ಇಷ್ಟೇ ಗೈಸ್. ಇಲ್ಲಿಗೆ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಊಟಕ್ಕೆ ಕಾಯ್ತಾ ಇದ್ದಾರೆ, ಇವಾಗ ಊಟಕ್ಕೆ ಹೋಗ್ಬೇಕು. ಅಪ್ಪುನೂ ಅಳ್ತಿದ್ದಾನೆ, ಅಪ್ಪುಗೆ ಊಟ ಮಾಡಿಸ್ಬೇಕು. ಸೊ ಇನ್ನೊಂದು ಕಡೆ ಇಲ್ಲಿ ದೋಸೆ ಆಗ್ತಾ ಇದೆ. ಸೊ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಬೆಲ್ಲೈಕನ್ ಒತ್ತೋದನ್ನ ಕೂಡ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Love you all, bye, take care.